ಎಲ್ಲರಿಗೂ ನಮಸ್ತೆ. ಇವತ್ತಿನ ಆಂಜನೇಯ ಸ್ವಾಮಿಯ ಈ ಚಿಕ್ಕ ಮಾಹಿತಿ ನಿಮಗಾಗಿ. ಆಂಜನೇಯ ಸ್ವಾಮಿಯ ಈ ಒಂದು ಫೋಟೋವನ್ನು ಮಾತ್ರ ಮನೆಯಲ್ಲಿ ಇಟ್ಟುಕೊಳ್ಳಬೇಕು. ಶ್ರೀರಾಮನ ಪರಮಭಕ್ತನಾದ ಆಂಜನೇಯ ಸ್ವಾಮಿಯನ್ನು ಕಲಿಯುಗದ ರಕ್ಷಕ, ಆಪತ್ ಬಾಂಧವ ಎಂದು ಕರೆಯಲಾಗುತ್ತದೆ. ಆಂಜನೇಯ ಸ್ವಾಮಿಯನ್ನು ಹೆಚ್ಚಿನ ಜನರು ತಮ್ಮೆಲ್ಲ ದುಃಖದಿಂದ ಪಾರಾಗಲು ಪೂಜೆಯನ್ನು ಮಾಡ್ತಾರೆ. ಆಂಜನೇಯ ಸ್ವಾಮಿಯು ಭಕ್ತರ ಪ್ರಾರ್ಥನೆಗಳನ್ನು ಶೀಘ್ರದಲ್ಲೇ ಆಲಿಸಿ ಅದಕ್ಕೆ ಸೂಕ್ತವಾದ ಪರಿಹಾರವನ್ನು ಕರುಣಿಸುತ್ತಾನೆ ಎಂಬುದು ಭಕ್ತರ ನಂಬಿಕೆಯಾಗಿದೆ. ಆಂಜನೇಯ ಸ್ವಾಮಿಯು ಕೆಡುಕಿನ ನಾಶಕ್ಕಾಗಿ ವಿವಿಧ ಅವತಾರಗಳಲ್ಲಿ ಕಾಣಿಸಿಕೊಂಡಿದ್ದಾನೆ. ಆಂಜನೇಯ ಸ್ವಾಮಿಯು ತೆಗೆದುಕೊಂಡ ಅವತಾರಗಳಲ್ಲಿ ಈ ಒಂದು ಅವತಾರವನ್ನು ಅತ್ಯಂತ ಶ್ರೇಷ್ಠವೆಂದು ಪರಿಗಣಿಸಲಾಗುತ್ತದೆ. ಆಂಜನೇಯ ಸ್ವಾಮಿಯ ಈ ರೂಪದ ಫೋಟೋವನ್ನು ಅಥವಾ ವಿಗ್ರಹವನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ನೀವು ಆಂಜನೇಯ ಸ್ವಾಮಿಯ ಫೋಟೋ ಅಥವಾ ವಿಗ್ರಹವನ್ನು ಮನೆಯಲ್ಲಿಟ್ಟುಕೊಂಡು ಪೂಜೆಯನ್ನು ಮಾಡಬೇಕೆಂದುಕೊಂಡಿದ್ದರೆ ಅಥವಾ ಹನುಮಂತನ ಫೋಟೋ ಅಥವಾ ವಿಗ್ರಹವನ್ನು ಮನೆಯಲ್ಲಿಟ್ಟುಕೊಳ್ಳ ಬಯಸಿದರೆ ಆತನ ಯಾವ ವಿಗ್ರಹ ಅಥವಾ ಫೋಟೋವನ್ನು ಮನೆಯಲ್ಲಿಟ್ಟುಕೊಳ್ಳಬೇಕು ಎಂಬುದು ನೋಡೋಣ ಬನ್ನಿ. ಆಂಜನೇಯ ಸ್ವಾಮಿಯ ಯಾವ ಫೋಟೋವನ್ನು ಹಾಕಿದರೆ ಶುಭ ಫಲಿತಾಂಶಗಳು ದೊರೆಯುವುದು? ಮನೆಯಲ್ಲಿ ಆಂಜನೇಯ ಸ್ವಾಮಿಯ ಯಾವ ವಿಗ್ರಹ ಅಥವಾ ಫೋಟೋವನ್ನು ಇಟ್ಟುಕೊಳ್ಳಬೇಕು? ಒಂದು, ರಾಮ ದರ್ಬಾರ್ ಫೋಟೋ ಅಥವಾ ವಿಗ್ರಹ. ನೀವು ಮನೆಯಲ್ಲಿ ಆಂಜನೇಯ ಸ್ವಾಮಿಯ ಫೋಟೋ ಅಥವಾ ವಿಗ್ರಹವನ್ನು ಇಟ್ಟುಕೊಳ್ಳಲು ಬಯಸಿದರೆ ಅಂತಹ ಸಂದರ್ಭದಲ್ಲಿ ನೀವು ಮನೆಯಲ್ಲಿ ರಾಮ ದರ್ಬಾರನ ಫೋಟೋವನ್ನು ಹಾಕಬೇಕು. ಈ ರಾಮ ದರ್ಬಾರ್ ಫೋಟೋದಲ್ಲಿ ಕಡ್ಡಾಯವಾಗಿ ಆಂಜನೇಯ ಸ್ವಾಮಿ ಇರಬೇಕು ಎಂಬುದು ಗಮನದಲ್ಲಿಟ್ಟುಕೊಳ್ಳಿ. ಇಂತಹ ವಿಗ್ರಹವನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದು ಅತ್ಯಂತ ಶುಭವಾಗಿರುತ್ತದೆ. ಎರಡನೆಯದಾಗಿ, ಆಂಜನೇಯ ಸ್ವಾಮಿಯ ಈ ವಿಗ್ರಹ ಫೋಟೋವನ್ನು ಮನೆಯ ಸದಸ್ಯರು ಒಂದೇ ಕಡೆ ಸೇರುವಂತಹ ಸ್ಥಳದಲ್ಲಿ ಹಾಕಬೇಕು. ಈ ಫೋಟೋವನ್ನು ಮನೆಯಲ್ಲಿ ಹಾಕುವುದರಿಂದ ಕುಟುಂಬ ಸದಸ್ಯರಲ್ಲಿ ಪ್ರೀತಿ ಹೆಚ್ಚಾಗುವುದು.
ಎರಡನೆಯದಾಗಿ, ಈ ಆಂಜನೇಯ ಸ್ವಾಮಿ ವಿಗ್ರಹವನ್ನು ಅಧ್ಯಯನ ಕೋಣೆಯಲ್ಲಿ ಇಡಿ. ಅಂದರೆ ಮಕ್ಕಳು ಓದುವಂತಹ ಕೋಣೆಯಲ್ಲಿ ಈ ಆಂಜನೇಯ ಸ್ವಾಮಿಯ ಫೋಟೋವನ್ನು ಇಡಿ. ನಿಮ್ಮ ಮಗುವಿನ ಜ್ಞಾನ ವೃದ್ಧಿಯಾಗಬೇಕಾದರೆ, ನಿಮ್ಮ ಮಗು ವಿದ್ಯಾಭ್ಯಾಸ ಅಥವಾ ಶಿಕ್ಷಣ ಕ್ಷೇತ್ರದಲ್ಲಿ ಮುನ್ನಡೆಯಲು ಸಾಧಿಸಬೇಕೆಂದು ನೀವು ಬಯಸಿದರೆ, ಅಂತಹ ಸಂದರ್ಭದಲ್ಲಿ ಮಗುವಿನ ಅಧ್ಯಯನ ಕೋಣೆಯಲ್ಲಿ ನೀವು ಸೊಂಟಕ್ಕೆ ಕೆಂಪು ಬಣ್ಣದ ಬಟ್ಟೆಯನ್ನು ಕಟ್ಟಿಕೊಂಡಿರುವ ಅಥವಾ ಕೆಂಪು ಬಟ್ಟೆಯನ್ನು ಧರಿಸಿರುವಂತಹ ಆಂಜನೇಯ ಸ್ವಾಮಿ ವಿಗ್ರಹವನ್ನು ಅಥವಾ ಫೋಟೋವನ್ನು ಇಡಬೇಕು. ಅಲ್ಲದೆ ಶ್ರೀರಾಮನ ಸೇವೆ ಮತ್ತು ಭಕ್ತಿಯಲ್ಲಿ ತೊಡಗಿರುವ ಹನುಮಂತನ ಚಿತ್ರ ಅಥವಾ ವಿಗ್ರಹವನ್ನು ಇಡುವುದು ಶುಭವಾಗಿದೆ. ಇದು ನಿಮ್ಮ ಮನೆಗೆ ಸಕಾರಾತ್ಮಕ ಶಕ್ತಿಯನ್ನು ತರುತ್ತದೆ ಮತ್ತು ಕುಟುಂಬದ ಸಮೃದ್ಧಿಯನ್ನು ಹೆಚ್ಚಿಸುತ್ತದೆ. ಮೂರನೆಯದಾಗಿ, ಯಾವ ದಿಕ್ಕಿನಲ್ಲಿ ಆಂಜನೇಯ ಸ್ವಾಮಿ ವಿಗ್ರಹವನ್ನು ಇಡಬೇಕು ನೋಡುವುದಾದರೆ, ನೀವು ಮನೆಯಲ್ಲಿ ಆಂಜನೇಯ ಸ್ವಾಮಿಯ ವಿಗ್ರಹ ಅಥವಾ ಫೋಟೋವನ್ನು ಇಟ್ಟುಕೊಳ್ಳಲು ಬಯಸಿದರೆ ದಕ್ಷಿಣ ದಿಕ್ಕಿನಲ್ಲಿ ಇಡುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ಅಲ್ಲದೆ ದಕ್ಷಿಣ ದಿಕ್ಕಿನತ್ತ ಮುಖ ಮಾಡಿರುವ ಆಂಜನೇಯ ಸ್ವಾಮಿ ವಿಗ್ರಹವನ್ನು ಮನೆಯ ದಕ್ಷಿಣ ದಿಕ್ಕಿನಲ್ಲಿ ಇಡುವುದು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಹೊರಹಾಕುತ್ತದೆ. ಇದು ಮನೆಯಲ್ಲಿ ಸಂತೋಷ ಮತ್ತು ಶಾಂತಿಯನ್ನು ತರುತ್ತದೆ. ಇನ್ನು ನಾಲ್ಕನೆಯದಾಗಿ, ಆಂಜನೇಯ ಸ್ವಾಮಿಯ ಈ ಫೋಟೋವನ್ನು ಮನೆಯಲ್ಲಿ ಹಾಕಬೇಡಿ. ಖಂಡಿತ ಇಂಥ ಫೋಟೋ ಇದ್ದರೆ ತೆಗೆದು ಬಿಡಿ. ಮನೆಯಲ್ಲಿ ನೀವು ಆಂಜನೇಯ ಸ್ವಾಮಿಯ ವಿಗ್ರಹ ಅಥವಾ ಫೋಟೋವನ್ನು ಹಾಕುವುದಾದರೆ ಅವನ ಉಗ್ರ ರೂಪದಲ್ಲಿರುವ ಫೋಟೋವನ್ನು ಹಾಕಬಾರದು ಅಥವಾ ಆಂಜನೇಯನು ಬೃಹತ್ ರೂಪವನ್ನು ತೆಗೆದುಕೊಂಡಿರುವ ಫೋಟೋವನ್ನು ಖಂಡಿತ ಹಾಕಬಾರದು. ಆಂಜನೇಯ ಸ್ವಾಮಿಯು ಕೋಪದಲ್ಲಿರುವ ಫೋಟೋವನ್ನಂತೂ, ಲಂಕಾದಹನದ ಫೋಟೋವನ್ನು, ಸಂಜೀವಿನಿ ಪರ್ವತವನ್ನು ಹೊತ್ತಿರುವ ಫೋಟೋವನ್ನು ಕೂಡ ಇಟ್ಟುಕೊಳ್ಳಬಾರದು. ಇದರಿಂದ ಮನೆಗೆ ನಕಾರಾತ್ಮಕ ಶಕ್ತಿಯು ಪ್ರವೇಶವನ್ನು ಪಡೆದುಕೊಳ್ಳುತ್ತದೆ. ಆಂಜನೇಯ ಸ್ವಾಮಿಯ ಫೋಟೋವನ್ನು ಅಥವಾ ಚಿತ್ರವನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದಕ್ಕೂ ಮುನ್ನ ಅದರ ಬಗ್ಗೆ ಸರಿಯಾಗಿ ತಿಳಿದುಕೊಂಡು ಅನಂತರ ಅಂತಹ ಫೋಟೋವನ್ನು ಅಥವಾ ವಿಗ್ರಹವನ್ನು ಇಟ್ಟುಕೊಳ್ಳುವುದು ಒಳ್ಳೆಯದು. ಕಲಿಯುಗದ ಹನುಮಂತನ ಶಕ್ತಿ ಅಪಾರವಾಗಿದೆ. ಜೈ ಶ್ರೀರಾಮ್.